ಊರಿನ ಮೊದಲ ಹೆಸರು ಪುಲಿಗೆರೆ. ಜಕಣಾಚಾರ್ಯದಿಂದ ಈ ದೇವಸ್ಥಾನ ನಿರ್ಮಾಣ ಆಯ್ತು. ಒಳಗೆಲ್ಲ ಶಿವ, ಹೊರಗೆಲ್ಲ ಶಿವಾಲಯ, ಒಳಗೆ ಮತ್ತೆ ಜೈನ್ ದೇವರು. ವಿದ್ಯಾ ಭಾರತಿ ಹೊರತು ನಂದಿ ಮೇಲೆ ಶಿವ ಪಾರ್ವತಿ ಕೂತಿದ್ರು. ಜೈನ್ ಪುಲಿಗೆರೆ ಸೋಮನಾಥ ಅಂತಾರ, ಸ್ವಯಂಭೂ ಸೋಮನಾಥ ಅಂತಾರ, ಸೌರಾಟ್ ಸೋಮನಾಥ, ಹಿಂಗ್ ಮೂರು ಹೆಸರವ. ಜಗತ್ತಿನೊಳಗ ನಿಂತ ನಂದಿ ಶಿವಪಾರ್ವತಿ ಮೂರ್ತಿ ಪೂಜೆ ಇಲ್ಲ ತಟಿ ಮೂಲಕ ಎಲ್ಲೆಲ್ಲೂ ಇಲ್ಲ.
ನಮಸ್ಕಾರ ಎಲ್ಲ ದೊಡ್ಡ ಮಂದಿಗೆ, ನಮ್ಮ ಮತ್ತೊಂದು ಹೊಸ ವಿಡಿಯೋಗೆ ನಿಮ್ಗೆ ಸ್ವಾಗತ. ಇವತ್ತು ನಾವು ಹೊಂಟೀವಿ ಲಕ್ಷ್ಮೇಶ್ವರದ ಶ್ರೀ ಸೋಮೇಶ್ವರ ದೇವಸ್ಥಾನದ ಬಗ್ಗೆ ತಿಳ್ಕೊಳಕ. ಗೊತ್ತಿಲ್ದಿರೋ ಜಾಗದ ಬಗ್ಗೆ ಹೇಳಕಂತ ನಾ ಬದೀವಿ, ಕೇಳಕಂತ ನೀ ಬದೀರಿ, ಮತ್ತೆ ಆಗ್ತದ ಬರ್ರಿ ಹೋಗೋಣ. ನಮ್ಮ ಯೂಟ್ಯೂಬ್ ಚಾನಲ್ನ ಇನ್ನೂ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಮಾಡಿರಿ. ಈ ದೇವಸ್ಥಾನ ಎಲ್ಲಿ ಬರ್ತದಪ್ಪ ಅಂದ್ರೆ ಗದಗ ಜಿಲ್ಲೆ ಲಕ್ಷ್ಮೇಶ್ವರದಾಗ ಬರ್ತೈತಿ. ಈ ದೇವಸ್ಥಾನ ಹುಬ್ಬಳ್ಳಿಯಿಂದ 52 ಕಿಲೋಮೀಟ್ರ್, ಗದಗಿಂದ 38 ಕಿಲೋಮೀಟ್ರ್ ಮತ್ತು ಹಾವೇರಿಯಿಂದ 43 ಕಿಲೋಮೀಟ್ರ್ ಆಗ್ತದೆ. ಈ ದೇವಸ್ಥಾನವನ್ನು 10ನೇ ಶತಮಾನದಲ್ಲಿ ನಿರ್ಮಿಸಲಾಗೈತಿ. ಇನ್ನು ಈ ದೇವಸ್ಥಾನವು ಭವ್ಯವಾದ ನೃತ್ಯ ಮಂಟಪ, ಪೌಣಿ, ಘಟಕಸ್ಥಾನ, ಮಹಾದ್ವಾರ ಮತ್ತು ಚಂದ್ರಶಾಲೆಯನ್ನು ಒಳಗೊಂಡೈತಿ. ಸಾಮಾನ್ಯವಾಗಿ ಎಲ್ಲ ಶಿವನ ಗುಡಿಯೊಳಗೆ ನಾವು ಶಿವನ ಲಿಂಗವನ್ನು ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡ್ತಾರೆ. ಆದ್ರೆ ಈ ಜಾಗದಾಗ ಮಾತ್ರ ಲಿಂಗುವಿನ ಬದಲಿಗೆ ಮೂರ್ತಿಯನ್ನಿಟ್ಟು ಪೂಜಿಸ್ತಾರೆ. ಇನ್ನು ಪದ್ಮಾವತಿ ಎಂಬುವರು ಶಿವನ ದೀಕ್ಷೆ ಪಡೆದು ಆದಯ್ಯನನ್ನು ಮದುವೆ ಆದ್ಲು. ಶಿವನ ಹಿರಿಮೆಯನ್ನು ಸಾರುವ ಆದಯ್ಯನು ಸೌರಾಷ್ಟ್ರ ಸೋಮೇಶ್ವರನನ್ನು ಲಕ್ಷ್ಮೇಶ್ವರಕ್ಕೆ ತಂದು ಪ್ರತಿಷ್ಠಾಪಿಸಿದ ಅಂತ ಉಲ್ಲೇಖ ಅದ.
ಇನ್ನು ಈ ಮೂರ್ತಿ ಸುಮಾರು 4 ಅಡಿ ಎತ್ತರ ಹಾಗೂ 3 ಅಡಿ ಅಗಲ ಅದ. ಪಾರ್ವತಿ ಮತ್ತು ಪರಮೇಶ್ವರ ನಂದಿಯ ಮೇಲಿರೋದು ವಿಗ್ರಹ ಇದಾಗೈತಿ. ಇನ್ನು ಈ ದೇವಸ್ಥಾನ ಬಹಳ ಹಿಂದೆ ಈ ಜಾಗವನ್ನು ಆಳ್ತಿದ್ದ ಸರ್ವೇಶ್ವರ ಎಂಬ ಮಾಂಡಲಿಕ ಅವನಿಗೆ ಮಗ ಹುಟ್ಟಿದಾಗ ಪುತ್ರೋತ್ಸವದ ಸಂದರ್ಭದಾಗ ಈ ದೇವಸ್ಥಾನ ನಿರ್ಮಿಸಿದ ಅಂತ ಇತಿಹಾಸ ಹೇಳ್ತದ. ಇನ್ನೊಂದು ಕಥೆ ಪ್ರಕಾರ ಲಕ್ಕಣ ಅಥವಾ ಲಕ್ಕರಸ ಎಂಬ ರಾಜನು ತನ್ನ ಹೆಸರಿನಲ್ಲಿ ಈ ದೇವಸ್ಥಾನ ನಿರ್ಮಿಸಿ ಅದಕ್ಕೆ ಲಕ್ಷ್ಮೀಶ್ವರ ಅಂಥೇಳಿ ನಾಮಕರಣ ಮಾಡಿದ ಅಂತ ಹೇಳ್ತಾರೆ.
ಹಾವು ಚಂದಪ್ಪನ ಹೋಗಂತ್ರಿ. ಹಾವು ಚಂದಪ್ಪನ ಅಂತಂದ್ರೆ ಜಗತ್ತು ಮುಳುಗುತ್ತ ಅಂತ ಒಂದು ಕಲ್ಪನೆಗಳೈತಿ ಇದ್ರಾಗ.
ಚಂದಪ್ಪ ಜಿಂಕಿ.
ಆ ಜಿಂಕಿ ಬೆನ್ನ ತಗೊಂಡು ಹಾವು ಬರುವಾಗ ಆ ಚಂದಪ್ಪನ ರಕ್ಷಣೆಗೋಸ್ಕರ ಚಂದಪ್ಪನ ರಕ್ಷಣೆಗೆ ಚಂದಪ್ಪನ ಒಳಗೆ ಹೋಗುತ್ತೆ. ಅವಾಗ ಆ ಚಂದಪ್ಪನ ಈ ಹಾವು ನುಂಗಕ್ಕೆ ಸ್ಟಾರ್ಟ್ ಮಾಡುತ್ತೆ. ಈ ಕಲ್ಲಿನ ಚಂದಪ್ಪ ಹಾವನ್ನು ನುಂಗ್ತಂತಂದ್ರ ಜಗತ್ತು ಅಂತ್ಯ ಬಂದಂಗ್ರಿ ಇದ. ಈ ಪೂರ್ವಜರ ಕಲ್ಪನೆ.
ವಾಸ್ತುಶಿಲ್ಪದಲ್ಲಿ ಈ ದೇವಸ್ಥಾನ ನಕ್ಷತ್ರಕಾರವಾಗಿ ಕಾಣ್ತದ.
ಇನ್ನ ಈ ದೇವಾಲಯದ ಮೇಲ್ಛಾವಣಿ ಒಳಗ ಭೈರವಿ, ಶಿವ, ವಿಷ್ಣು, ಶಕ್ತಿ, ನಟರಾಜ, ಗಣೇಶ, ವೀರಭದ್ರ, ವೇಣುಗೋಪಾಲ ಸ್ವಾಮಿ ಶಿಲ್ಪಗಳನ್ನು ಅಲ್ಲಲ್ಲಿ ಸುಂದರವಾಗಿ ಕೆತ್ತಿದ್ದಾರೆ. ಶಾಸನದಾಗ ಲಕ್ಷ್ಮೇಶ್ವರನ ಮೊದಲು ಹುಲಿಗೆರೆ, ಹುಲಿಗೆರೆ, ಹುಲಿನಗರ ಮೊದಲಾದ ಅನೇಕ ಹೆಸರಿನಿಂದ ಕರೆಯಲಾಗ್ತಿತ್ತು. ಇನ್ನು ಈ ಜಾಗಕ್ಕೆ 2015ರಾಗ ಸುಧಾಮೂರ್ತಿ ಅವರು ಭೇಟಿ ಕೊಟ್ಟು ಸುಮಾರು 4 ಕೋಟಿಯಷ್ಟು ವೆಚ್ಚದಾಗ ಜೀರ್ಣೋದ್ಧಾರ ಮಾಡ್ಸಕ್ಕೆ ಇನ್ಫೋಸಿಸ್ ಸಂಸ್ಥೆ ಸಹಾಯ ಆಗೈತಿ. ಇನ್ನೊಂದು ವಿಶೇಷ ಏನಪ್ಪಾ ಅಂದ್ರೆ, ಮಾಘ ಮಾಸದಾಗ ಬೆಳಗಿನ ಹೊತ್ತು ಸೂರ್ಯನ ಕಿರಣ ದೇವರ ಮೇಲೆ ಬೀಳುವಂತ ಈ ದೇವಸ್ಥಾನವನ್ನ ಜಕಣಾಚಾರ್ಯವರು ನಿರ್ಮಿಸಿದ್ದಾರೆ. ಶಿವರಾತ್ರಿಯನ್ನ ವಿಜೃಂಭಣೆಯಿಂದ ಆಚರಿಸಲಾಗ್ತದೆ. ಮಾಘ ಮಾಸದಾಗ ಸ್ವಾಮಿ ರಥೋತ್ಸವ ಕಾರ್ಯಕ್ರಮ ಜರುಗ್ತದ. ಇನ್ನು ಈ ಜಾಗದಾಗ ನಾವು ಶಾಸನಗಳನ್ನು ಒಂದೇ ಜಾಗದಲ್ಲಿ ಇರಿಸಿದ್ದನ್ನು ನೋಡಬಹುದು. ಹಲವು ಶಾಸನಗಳನ್ನು ಶೇಖರಣೆ ಮಾಡಿ ಒಂದು ಕಡೆ ಸಂರಕ್ಷಿಸಲಾಗ್ತಿದೆ. ಕ್ರಿಸ್ತಶಕ 11ನೇ ಶತಮಾನದಾಗ ಗೌರಾಂಬಿಕೆ ಎಂಬ ಮಹಿಳೆ ಈ ಬಾವಿಯನ್ನು ಕಟ್ಟಿಸಿದ್ದಾಳೆ ಎಂದ ತಿಳಿದು ಬರ್ತೈತಿ. ಇನ್ನು ಈ ಬಾವಿ ಸ್ವಚ್ಛ ಮಾಡಬೇಕಾದ್ರೆ ಒಂದು ಮೂರ್ತಿ ಸಿಕ್ಕಿತ್ತ. ಆ ಮೂರ್ತಿಯನ್ನು ಲಜ್ಜಾ ಗೌರಿ ಮೂರ್ತಿ ಎಂದು ಅದು ದೇವಸ್ಥಾನ ಕಟ್ಟಿ ಇರಿಸಲಾಗೈತಿ.
ಸೋಮನಾಥ ರಾಮಚಂದ್ರ ಪೂಜಾರ, ಸೋಮೇಶ್ವರ ಗುಡಿ ಅರ್ಚಕರು.